ಕುಂತಿ ಬೋರ್ ಆಗ್ಲಾಕತ್ತಿತ್ತು. ಸುಮ್ಮ ಒಂದ್ ಜರ ಕ್ಲೈಮೇಟ್ ಹೊರಗೆ ನೋಡಮ್ಮ ಅಂತೇಳಿ ಸೊಯಲ್ಲ ಹೋಗಮ್ಮಂದ. ನಾಲ್ಕು ಮಂದಿ ಇದ್ದೀವಿ, ಒಂದೇ ಗಾಡಿ ಮೇಲೆ ಹೋಗ್ಲಿಕ್ಕೆ ಬರ್ಲತ್ತೇಳಿ ಸೊಯಲ್ ನನಗೆ ಬಿಟ್ಟು ಬರ್ಲತ್ ಹೊಂಟಾನ. ನೋಡ್ಬೋದು ನೀವು ಹೆಂಗದ ಇಲ್ಲಿ ಪ್ಲೇಸ್ ಅಂತೇಳಿ. ಸೊಯಲ್ ನಮ್ಗೆ ಬಿಟ್ಟು ಮತ್ತು ಶಾಣು ಅದು ಬರ್ಲಿಕ್ಕೆ ಮತ್ತೆ ಬರ್ತಾನವ. ರೋಡ್ ಒಂದ್ ಜರ ಖರಾಬೇ ಕಾಣುತ್ತ. ಅಲ್ಲಿ ಹೋದ ಬಳಕ ಹೆಂಗೆ ಹೆಂಗದ ಪ್ಲೇಸ್ ಅನ್ನೋದು ತೋರಿಸ್ತೀವಿ ನಿಮಗೆ ನೋಡಾಕ. ಗುಡ್ಡಕ್ಕೆ ಹೋಗ್ಬೇಕಂತೇಳಿ ಇಲ್ಲಿ ಬರೋದಾಗ ಮಳಿ ಸ್ಟಾರ್ಟ್ ಆಯ್ತು, ಸಣ್ಣ ಮಳಿ ಬರ್ಲಾಗತ್ತು. ಅದಕ್ಕೆ ಸೊಯಲ ನಾ ಇಬ್ರು ಏನು ಮಾಡಿದೆವು, ಇಲ್ಲೇ ನಿಂತೆವು. ಶಾಣು ನಡ್ಕೋತ ಹೊಂಟ್ರ ಅವರು ಮಳಿ ಬರ್ಲಾಗತ್ತೇಳಿ ಅಲ್ಲೇ ನಿಂತಿರ್ಬೇಕು. ಹೋಗಿ ಅವ್ರಿಗೂ ಡ್ರಾಪ್ ಮಾಡ್ಬೇಕು ಈಗ. ಸಣ್ಣ ಅದ ಮಳಿ, ಏನು ಭಾಳ ಜೋರಸಿಲ್ಲ, ಸಣ್ಣ 5 ಮಿನಿಟ್ ಬರ್ತದೆ ಇಲ್ಲಿ. ಏನೇನು 5 ಮಿನಿಟ್ ಬರ್ತದೆ ಮತ್ತೆ ನಿಂತದ ಮಳಿ. ಮಳಿ ಅದ, ಅದಕ್ಕೆ ನಿಂತೇವೆ ನಾವು. ಗುಡ್ಡಕ್ಕೇನು ಹೋಗ್ಲಿಲ್ಲ ನಾವು, ಸೊಯಲ ನಾವು ಇಲ್ಲೇ ನಿಂತೇವು. ಅವ್ರಿಗೆ ಕರ್ಕೊಂಬರ್ಲಿಕ್ಕೆ ಹೊಂಟಾನ, ನಾ ನಡ್ಕೋತ ಹೋಗ್ತೀನಿ ಅಂಕ. ಸೊಯಲ ಹೋಗಿ ಕರ್ಕೊಂಬರ್ತಾನ ಹೋಗಿ. ನಾ ಹೋಗ್ತೀನಿ, ಸಣ್ಣ ಮಳಿ ಬರ್ಲತ್ತ, ಹೋದ ಸೊಯಲ್ ಕರ್ಕೊಂಬರ್ಲಿಕ್ಕೆ. ನಾ ಸಣ್ಣ ಇಲ್ಲಿದ್ದೀನಿ ನಡ್ಕೋತ ಹೋಗ್ತಾ ಗುಡ್ಡ ನಿಮ್ಗೆ ಕಾಣ್ತಿರ್ಬೇಕು, ಆ ಕಡೆ ಹೋಗ್ಬೇಕು ಅಂತೇಳಿ ಹೊಂಟಿವು. ಚಲೋ ಅದ ಜಾಗ ಅದೆಲ್ಲ ಅಲ್ಲಿ ತಿರ್ಗಾಡಕ್ಕೆ ಅದು. ನೋಡಮ್ ಹೋತೇವೆ. ಎಲ್ಲ ಕಂಪ್ನಿಗಳು ಯಾವ ಇಲ್ಲಿ ಕಂಡಪಟ್ಟಿ ಜಾಸ್ತಿ ಪೂರಾ ಕಂಪ್ನಿಗಳೇ. ಅಲ್ಲಿಗೆ ಹೋಗತ್ತನ. ಮಳೆ ಒಂದು ಸಣ್ಣ ಹಂಗೆ ಚಾಲೂನೇ ಇರ್ತದೆ, ನೋಡ್ಬೋದು ನೀವು ಹಂಗೆ ಕ್ಯಾಮ್ರಾದ ಮೇಲೆ ಮಳೆ ಬೀಳ್ತಿರ್ತದೆ ಹಂಗೆ ಕಂಟಿನ್ಯೂ ಮಳೆ ಇಷ್ಟು ಇದ್ದಿದೆ ನೋಡ್ರಿ. ಅಟ್ಟು ಹಚ್ಚ ಹಸ್ರು ಅದ ಗಿಡಗಳು ನೋಡಿ ಹೆಂಗದ ಇಲ್ಲಿ. ಚಲೋ ಅದ. ಕರ್ಕೊಂಬರ್ಲಿಕ್ಕೆ ಹೋಗ್ಯಾನ. ನಾನು ಒಂದು ಇಲ್ಲಿಂದ ದಿನ 1 ಕಿಲೋಮೀಟ್ರ್ ಆತ ನಡ್ಕೋತ ಹೊಂಟೀನಿ. ಅವ್ರಿಗೆ ಕರ್ಕೊಂಬರ್ತಾನೆ, ಎಲ್ಲಿ ತನ ಹೋಗ್ತೀನಿ ಹೋಗ್ತೀನಿ ಅಂತೇಳಿ ನಾನು ಹೊಂಟೀನಿ. ಅವ್ರಿಗೆ ಕರ್ಕೊಂಬ ಅಂತೇಳಿ ನೋಡಮ್ಮ, ನಾ ಇಲ್ಲಿ ತನಕ ಹೋಗಿ ಮುಟ್ತೀನಿ ಅಂತೇಳಿ ಹೋಗ್ಲಕತ್ತೀನಿ. ನೋಡ್ಬೇಕು, ಅಲ್ಲಿ ಗುಡ್ಡ ಕಾಣಕತ್ತಿರ್ಬೇಕು ನೋಡಿ, ಅಲ್ಲಿಗೆ ಹೋಗ್ಬೇಕು ನಾವು. ಅಲ್ಲಿ ಹೋದ ಬಳಕ ಏನೇನು ನೋಡ್ತೀವಿ, ಹೆಂಗೆ ಹೆಂಗೆ ಅದ ಪ್ಲೇಸ್ ಅನ್ನೋದು ನಿಮಗೆ ತೋರಿಸ್ತೀನಿ. ಅಲ್ಲಿ ಹೋಗಿ ವಿಡಿಯೋ ಪೂರಾ ಎಂಡ್ ತನಕ ನೋಡ್ರಿ ನೀವು ಹೆಂಗದ ವಿಡಿಯೋ. ಗುಡ್ಡದ ಸನಿ ಹೋಗ್ಬೇಕತ್ತೀವಿ, ಏನೋ ಗುಡ್ಡ ದೂರ ಅದ. ಸೊಯಲ್ ಕರ್ಕೊಂಡು ಹೋದವ್ರಿಗೆ ಮುಂದಕ್ಕೆ ಕರ್ಕೊಂಡೋಗಿ ಮುಂದೆ ಬಿಟ್ಟು ಬರ್ತೀನಿ ರೀ ಅಂತ ಹೇಳಿ ಹೋಗ್ಯಾನ. ನೋಡಮ್ಮ, ಬಿಟ್ಟು ಬರ್ತಾನೆ, ನಡ್ಕೋತ ಹೋಗ್ತೀನಿ. ಆ ಕಂಪ್ನಿ ದಾಟ್ರಿ ಹೋಗಿರ್ತೀನಿ. ಹೋಗ್ತಾ ಈ ಕಡೆ ಪ್ಲೇಸ್ ಹೆಂಗಂತ ನೋಡ್ಬೋದು ನೀವು. ಪೂರಾ ಗುಡ್ಡ ಅದ ಈ ಕಡೆ ಎಲ್ಲ ಕಡೆ. ನಮ್ಮ ಸೈಡ್ ಗುಡ್ಡ ಇಲ್ಲಲ್ಲ, ಹಿಂಗಾಗಿ ಸುಮ್ಮ ಗುಡ್ಡ ನೋಡ್ಬೇಕಂತೇಳಿ ಹೊಂಟೀವಿ ಈ ಕಡೆ. ನಮ್ಮ ಸೈಡ್ ಎಲ್ಲ ಗುಡ್ಡ ಬೆಟ್ಟ ಏನೂ ಕಾಣಲ್ಲ. ನಮ್ಮ ಸೈಡ್ ಎಲ್ಲ ನ್ಯಾಚುರಲ್ ಹೊಳಿನೇ ಅದ, ಎಲ್ಲ ಅದೇ ಕಂಡು ಬರ್ತದೆ, ನೋಡ್ಬೋದು ನೀವು. ಸೊ ಅಲ್ಲಿ ಬಿಟ್ಟು ಬರ್ಲಕತ್ತನ ವಾಪಸ್ಸು. ಕಂಪ್ನಿ ತನ ಬಂದನ ನಡ್ಕೋತ, ಆದರೂ ಎಲ್ಲಿ ಬಿಟ್ಟು ಬಂದೋ ಏನು ಸುದ್ದಿ ಅವ್ರಿಗೆ ಗೊತ್ತಿಲ್ಲ. ಕಂಪ್ನಿ ಅದ ಇಲ್ಲಿ, ಯಾವ್ದೋ ಒಂದು ಕಂಪ್ನಿ ಅದ. ಸೊಯಲ್ ಬರೋದು ಕಾಣ್ತಿರ್ಬೇಕು ನಿಮ್ಗೆ ಇಲ್ಲಿ. ಒಂದು ಹೊಳಸಲ್ಗತ್ತನ ಅವನು. ಸೊಯಲ್ ಅವ್ರಿಗೆ ಬಿಟ್ಟು ಬಂದು ಕಾಣ್ತು. ನಾ ಬಂದು ನನಗೂ ಡ್ರಾಪ್ ಕೊಡ್ಲಿಕ್ಕೆ ಬಂದವ ಇಲ್ತಾನ. ಮಾಮ ಹೈರಾಣ ನಡ್ಕೋತ ಹೊಂಟ್ರ ಅಂತ ಹೇಳಿ ಬಂದವನು ಈ ಕಡೆ. ನೋಡ್ಬೋದು, ಇಲ್ಲಿ ಕಂಪ್ನಿ ತನ ಬರ್ತೀನಿ ಅಂತ ಹೇಳಿದ, ಕಂಪ್ನಿ ತನ ಬಂದ ನಡ್ಕೋತನ. ಮಳಿದಿಂದ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ ಅಷ್ಟೇ. ಮಳಿ ಸ್ವಲ್ಪ ಮಳಿ ಅದು ಸಣ್ಣ, ಭಾಳ ಜೋರಸ್ನೂ ಇಲ್ಲ, ಸ್ವಲ್ಪ ಅದ ಮಳಿ. ಆದ್ರೂ ಹೋಗೋದಾಗಲ್ಲ ಅದು ಮಳ್ಯಾಗ.
ನೋಡ್ಬೋದು ನೀವು, ಸಣ್ಣ ಅದ ಮಳಿ. ಎಲ್ಲ ಕಂಪ್ನಿ ಹೋಗ ಬರೋ ಮಂದಿ, ಕಂಪ್ನಿಗೆ ಹೋಗೋದು ಬರೋದು, ಶಿಫ್ಟ್ ವೈಸ್ ಹೋಗ್ತದ ಬರ್ತದ ಮಂದಿ ಇಲ್ಲೆಲ್ಲ. ಚಲೋ ಅದ ಎಲ್ಲ. ಎಲ್ಲ ಗಿಡಗಳು ಭಾಳ ಅವ ಇಲ್ಲಿ, ಗಿಡ ಬಳ್ಳಿ ಜಾಸ್ತಿ ಕಾಣ್ತಾವ ಇಲ್ಲಿ ಗಿಡ ಭಾಳ. ನೋಡ್ರಿ, ಗುಡ್ಡಕ್ಕೆ ಫೈನಲಿ ಗುಡ್ಡದ ಸಮೀಪ ಬಂದೇವು ಇಲ್ಲಿ. ಗಾಡಿಯಲ್ಲಿ ಎಷ್ಟಿದೆ ಅಲ್ಲ, ಅಲ್ಲಿ ಹಚ್ಚ ಗಿಡದ ತೆಳಗ. ಹಾಂ, ಕಿಲಚ್ ಕಿಲ.